ನಮಸ್ಕಾರ ರೀಪ ಎಲ್ಲರಿಗೂ. No.1 channel ಮುಖಾಂತರ ನಿಮಗೆ ತುಂಬ ಆತ್ಮೀಯವಾಗಿ ಸ್ವಾಗತ ಬಯಸುತ್ತೇನೆ. ನಾರಿ ಸೈಯದ್. ಈಗ ಏನು ಸುದ್ದಿ ತೊಗೊಂಬಂದನಂದ್ರಿ, ಕಳೆದ 3 ದಿನಗಳ ಹಿಂದಿಂದ ಘಟಪ್ರಭಾದ ಮುಸಲ್ಮಾನ ಬಾಂಧವರಲ್ಲಿ ಒಂದು ಸುದ್ದಿ ಓಡಾಡಕತ್ತಿತ್ತು ರೀ ತಲೆಯಾಗ. ಏನಂತ ಸುದ್ದಿ ಓಡಾಡಕತ್ತಿತ್ತು ಅದೆಲ್ಲ ನಿಮಗೆ ಗೊತ್ತಿರೋ ವಿಷಯ. ಆದ್ರೆ ಆ ಸುದ್ದಿ ಓಡಾಡಿದ ಮೇಲೆ ಅದಕ್ಕೆ ಕೆಲವರು ಕ್ರಿಯೆ ಕೊಟ್ಟರು, ಪ್ರತಿಕ್ರಿಯೆ ಕೊಟ್ಟರು. ಆದ್ರೆ ಕೆಲವು ಭಾವನಾತ್ಮಕ ಸಂಬಂಧಗಳನ್ನು ನಮ್ಮಿಂದ ದೂರ ಮಾಡಲಿಕ್ಕೆ ಮಾತ್ರ ಆಗಲಿಲ್ಲ. ಅದೇನು ದೇವರ ಕೃಪೆ, ಈ ಘಟಪ್ರಭಾದ ಒಂದು ಮುಸಲ್ಮಾನರಲ್ಲಿ ಏಕತೆ ಮತ್ತು ಶಾಂತತೆ, ಕಾನೂನು ಮತ್ತು ಶಾಂತಿ ಸುವ್ಯವಸ್ಥೆಗಾಗಿ ನಾವೆಲ್ಲರೂ ಹೇಗೆ ಇರಬೇಕನ್ನೋದು ಒಂದು ನಿದರ್ಶನ ಇವತ್ತು ಆ ಸುದ್ದಿ ಹೇಳಿಕ್ಕೆ ಬಂದಿದ್ದೀನಿ. ಯಾಕಂದರೆ ಮಹಮ್ಮದ್ ಪೈಗಂಬರ್ ಅವರು ಹಾಕಿಕೊಟ್ಟ ಮಾರ್ಗದರ್ಶನ, ಅವರ ನಡೆ ನುಡಿಯಂತೆ ನಾವು ಇವತ್ತು ನಡೆಬೇಕು. ಆ ನಡೀಲಿಲ್ಲವೆಂದರೆ ಇಂಥ ಕೆಲವು ಅನಾಹುತಗಳು ಸೃಷ್ಟಿಯಾಗುತ್ತವೆ. ಕೆಲವರ ಭಾವನಾತ್ಮಕ ಸಂಬಂಧಗಳಿಗೆ ನೋವು ಸಹಿತ ಆಯಿತು. ಅದಕ್ಕೆ ನಾವು ತುಂಬ ನೋವು ಅನುಭವಿಸಿದ್ದೀವಿ. ಇದರಿಂದ ನಮಗೂ ತುಂಬ ನೋವಾಯಿತು. ಕೆಲವರು ನಮ್ಮ ಆತ್ಮೀಯ ಅಣ್ಣ ತಮ್ಮಂದಿರು, ಸಹೋದರರು, ಇನ್ನಿತರ ಬಾಂಧವರು, ಮೊದಲಲ್ಲೂ ಮುಸಲ್ಮಾನನ ಹಿರಿಯರು ಸಹಿತ ಬಂದು ನಮಗೆ ಪದೇ ಪದೇ ಹೇಳಿದಾಗ ನಮಗೂ ಸಹಿತ ನೋವಾಯಿತು. ಆವಾಗ ಎಲ್ಲರೂ ಕೂಡಿ ಇದಕ್ಕೆ ಒಂದು ಇತಿಶ್ರೀ ಹಾಡೋಣ ಅಂತ ಒಂದು ತೀರ್ಮಾನಕ್ಕೆ ಬಂದೀವಿ. ಇದಕ್ಕೆ Gokak ತಾಲೂಕೊಂದು karnataka ರಾಜ್ಯದಲ್ಲಿಯೇ ಒಂದು ಶಾಂತಿ ಸುವ್ಯವಸ್ಥೆಗೆ ಹೆಸರುವಾಸಿಯಾದಂಥ ತಾಲೂಕು. ಕರದಂಟಿನ ನಾಡ್ರಲ್ಲ ಮೊದಲ ಗಟ್ಟಿ ಜನ, ಅದರಂಥ ಹೃದಯವಂತು ಜನ. ಅದರಲ್ಲೂ ನಮ್ಮ 3 ಶಾಸಕರನ್ನ ಮಾತ್ರ ಇದರಲ್ಲಿ ನಾವು ಯಾವಾಗಲೂ ಸ್ಮರಿಸಬೇಕು. ಅದರಲ್ಲಿ ಮೊಟ್ಟ ಮೊದಲಿಗರಾದಂಥ ಹಿರಿಯ ಶಾಸಕರಾದಂಥ ramesh jarkiholi ಮತ್ತು ಅವರ ಅಳಿಯಂದಿರಾದಂಥ ಅಂಬಿರಾವ್ ಪಾಟೀಲ್, ಆಮೇಲೆ jarkiholi ಕುಟುಂಬದ ಒಂದು ಶಕ್ತಿ satish jarkiholi, ಆಮೇಲೆ ಎಲ್ಲರಕ್ಕಿಂತಲೂ ಸಹೃದಯದಿಂದ ಎಲ್ಲರ ಜೊತೆ ಆಲಿಂಗನ ಮಾಡುವಂಥ ಒಬ್ಬ ಪ್ರೀತಿಯ ಸಾಕಾರ ಮೂರ್ತಿ balachandra jarkiholi, ಇವರ ಎಲ್ಲರ ಒಂದು ನಿರ್ದೇಶನ, ಇವರೆಲ್ಲರ ಒಂದು ಒಗ್ಗೂಡಿಸುವ ಒಂದು ಶಾಂತಿಯ ಸಂಕೇತದ ಆಧಾರದ ಮೇಲೆ ನಾವು ಎಲ್ಲರೂ ಕೈ ಜೋಡಿಸಿದ್ದೀವಿ. ಇವತ್ತು ನಮಗೆ ಎಷ್ಟು ತುಂಬ ಖುಷಿ ಆಗ್ತಾ ಇದೆ ಈ ವಿಡಿಯೋ ಹೇಳಲಿಕ್ಕೆ. ಯಾಕೆಂದರೆ ನಾವು ಯಾವುದೋ ಒಂದು ಸಣ್ಣ ಸಣ್ಣ ಭಿನ್ನಾಭಿಪ್ರಾಯದಿಂದ ನಮ್ಮ ಮುಸಲ್ಮಾನ ಕುಟುಂಬದವರು, ಅಣ್ಣ ತಮ್ಮಂದಿರು ಯಾವುದೇ ಒಂದು ಸಣ್ಣ ವೈಷಮ್ಯದಿಂದ ನಾವು ದೂರಾಗಿದ್ವಿ. ಆದರೆ ಇದೊಂದು ಒಳ್ಳೆಯ ವೇದಿಕೆ ಕಲ್ಪಿಸಿಕೊಟ್ಟಂಥ ಈ 3 ಶಾಸಕರು ಮತ್ತು ಅಂಬಿರಾವ್ ಪಾಟೀಲ್ ಅವರ ನಿರ್ದೇಶನ ದಕ್ಷ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾದಂಥ ಲಕ್ಷ್ಮಣ್ ನಿಂಬರ್ಗಿಯವರ ಒಂದು ಮಾರ್ಗದರ್ಶನ, ಘಟಪ್ರಭಾದ CPI Shrishail Byakud ಅವರ ಒಂದು ಸಲಹೆಯ ಮುಖಾಂತರ ಇವತ್ತು ಎಲ್ಲರೂ ಹಿರಿಯರು, ಘಟಪ್ರಭಾದ 5 ಮಸೀದಿಯ 5 ಹಿರಿಯ ಮುಖಂಡರು ಎಲ್ಲರೂ ಒಂದು ಕಡೆ ಕೂತ್ಕೊಂಡು ನಮ್ಮಲ್ಲಿ ಇರುವಂಥ ಕೆಲವು ಸಣ್ಣ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನ ಇವತ್ತು ಬಗೆಹರಿಸಿಕೊಂಡು ನಾವು ಏಕತೆಯ ಒಂದು ಸನ್ಮಾರ್ಗದ ದಾರಿಯತ್ತ ಮುನ್ನಡೆಯಲಿಕ್ಕೆ ನಾವು ಇವತ್ತು ಒಂದು ಪ್ರತಿಜ್ಞೆ ಮಾಡಿದ್ದೇವೆ. ಅದಕ್ಕಾಗಿ ದಯಾಮಯನು ಕೃಪಾಶೀಲನೂ ಆದ ಅವನ ನಾಮದಿಂದ ಸರ್ವಲೋಕಗಳ ಪ್ರಭುವಾದ ಅವನ ಸ್ತೋತ್ರ. ಪರಮದಯಾಳು ಕರುಣಾನಿಧಿಯು, ನಿರ್ಣಾಯಕ ದಿನದ ಆಧಿಪತಿಯು, ನಾವು ನಿನಗೆ ಪ್ರಾರ್ಥನೆ ಸಲ್ಲಿಸುತ್ತೇವೆ, ನಿನ್ನೊಬ್ಬನಿಂದಲೇ ನಾವು ಸಹಾಯ ಬೇಡುತ್ತೇವೆ. ನಮಗೆ ದುರ್ಮಾರ್ಗದ ದಾರಿ ಬಿಟ್ಟು ನಮಗೆ ಸನ್ಮಾರ್ಗದ ದಾರಿಯನ್ನು ತೋರಿಸುವಂಥ ಇವತ್ತು ಘಟಪ್ರಭಾದ ಸರ್ವ ಮುಸಲ್ಮಾನ ಬಾಂಧವರು ಅವರೆಲ್ಲರ ಹಿರಿಯರ ನೇತೃತ್ವದಲ್ಲಿ ಇವತ್ತು Gokak ತಾಲೂಕಿನ ಒಬ್ಬ ಸಮಾಜ ಸೇವಕ ಮಾಸ್ತರ್ ಮುಲ್ಲಾ ಅವನ ನೇತೃತ್ವದಲ್ಲಿ ಇವತ್ತು ಎಲ್ಲರೂ ಒಂದುಗೂಡಿ ಅವರ ತೋಟದ ಮನೆಯಲ್ಲಿ ಒಂದು ಶಾಂತಿಯ ಸೂತ್ರವನ್ನು ಹಿಡಿದುಕೊಂಡಿವಿ. ಆ ಶಾಂತಿಯ ಸೂತ್ರ ಅಂದರೆ ಏನು? ಎಲ್ಲರಿಗೂ ಒಂದು ಕುತೂಹಲ ಆಗ್ತಾ ಇರಬೇಕು. ಎಷ್ಟೊಂದು ವೈಷಮ್ಯದಿಂದ ಓಡಾಡ್ತಿದ್ರಪ್ಪ ಇವರು, ಎಲ್ಲೆಲ್ಲೋ ಹೋಗ್ತಾ ಇದ್ರು, ಇವತ್ತು ಅದಕ್ಕೊಂದು ಏನು ಸೂತ್ರ ಹಿಡಿದ್ರು? ಇವತ್ತು ನಮ್ಮ ಒಂದು ವಿನಂತಿ ಏನಿತ್ತು, ನಮ್ಮ ಮುಸಲ್ಮಾನ್ ಬಾಂಧವರಲ್ಲಿ ನಾವು ಶಿಕ್ಷಣ ಕಲಿಬೇಕು, ನಾವು ಅಕ್ಷರಸ್ಥರಾದೀವಿ ಅಂದರೆ ಇವತ್ತು ಸಮಾಜಕ್ಕೆ ಒಂದು ಕೊಡುಗೆ ಕೊಟ್ಟಂಗಾಗುತ್ತೆ. ನಮ್ಮ ಮುಂದಿನ ಪೀಳಿಗೆಗೂ ಸಹಿತ ಒಂದು ಶಿಕ್ಷಣದ ದಾರಿ ತೋರಿಸ್ಬೇಕು. ನಾವು ಶಿಕ್ಷಣದ ದಾರಿ ಹಿಡಿಯಲಿಲ್ಲವೆಂದರೆ ನಾವು ಅನಿಷ್ಟ ಪದ್ಧತಿಗಳಿಗೆ ನಾವು ಮಾರು ಹೋಗ್ಬೇಕಾಗತ್ತೆ. ಅದಕ್ಕಾಗಿ ಎಲ್ಲರೂ ಶಿಕ್ಷಣದ ಕ್ರಾಂತಿ ಸಲುವಾಗಿ ನಾವು ಹೋರಾಟ ಮಾಡೋಣ, ನಾವು ಒಕ್ಕಟ್ಟಾಗಿ ಒಂದು ಏಕತೆ ಪ್ರದರ್ಶನ ಮಾಡೋಣ. ನಮ್ಮ ಸಮಾಜ ಯಾವಾಗಲೂ ಬಡತನದಿಂದ ಬಂದಂಥ ಸಮಾಜ, ದೈನಂದಿನವಾಗಿ ಕೂಲಿನಾಲಿ ಮಾಡಿ ವ್ಯಾಪಾರ ಮಾಡುವಂಥ ಸಮಾಜ. ಇವತ್ತು ನಮ್ಮ ಸಮಾಜದಲ್ಲಿ ಒಂದು ಶಿಕ್ಷಣದ ಕಿಚ್ಚನ್ನು ಮೂಡಿಸೋಣ ಅನ್ನೋ ನಮ್ಮ ವಿನಂತಿಗೆ ಎಲ್ಲ ಹಿರಿಯರು ಒಂದು ಗೌರವಿಸಿ ಆ ಸಲಹೆಯನ್ನು ಮನ್ನಿಸಿ ಇವತ್ತು ನಾವು ಎಲ್ಲರೂ ಯಾವುದೇ ಭಿನ್ನಾಭಿಪ್ರಾಯವಿಲ್ಲದೆ, ಯಾವುದೇ ಭೇದ ಭಾವವಿಲ್ಲದೆ, ಯಾವುದೇ ಒಂದು ಅನಾಚಾರ ಆಗಲಿ, ಯಾವುದೇ ಒಂದು ಅಹಿತಕರ ಘಟನೆ ಮಾಡಲ್ಲದೆ ಇವತ್ತು ಘಟಪ್ರಭಾದ ಮುಸಲ್ಮಾನರು ಏಕತೆಯ ಶಾಂತಿಯ ಸಂಕೇತ ಇವತ್ತು ಸಾರಿದ್ದಾರೆ ಅಂದರೆ ಇವತ್ತು Ghataprabha karnataka ಅಲ್ಲ, ಇವತ್ತು ಭಾರತ ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು. ಅದಕ್ಕಾಗಿ ಅಲ್ಲಿ ಘಟಪ್ರಭಾದ ಜಾಮಿಯಾ ಮಸೀದದ ಅಧ್ಯಕ್ಷರು ಹಾಗೂ ಬಿಲಾಲ್ ಮಸೀದದ ಅಧ್ಯಕ್ಷರು, ಮದೀನಾ ಮಸೀದಿದ ಅಧ್ಯಕ್ಷರು, ನೂರಾನಿ ಮಸೀದಿದ ಅಧ್ಯಕ್ಷರು, ಮಹಮ್ಮದಿಯಾ ಮಸೀದದ ನೇತೃತ್ವ ವಹಿಸಿದಂಥ ಎಲ್ಲ ಹಿರಿಯರು, ಪತ್ರಕರ್ತರು ಹಾಗೂ ನಮ್ಮ ಆತ್ಮೀಯ ಸ್ನೇಹಿತರು, ಅವ್ರ ಜೊತೆ ನಮ್ಮದು ಯಾವುದೇ ವೈಷಮ್ಯ ಇಲ್ಲ.
ನಮಗೆ ನೋವಾದ ತಕ್ಷಣ ನಾವು ವಿಷಾದ ವ್ಯಕ್ತಪಡಿಸಿದ್ದೀವಿ. ಅವ್ರ ಮುಂದೆ ಅವರೂ ಸಹಿತ ನಮಗೂ ನೋವಾಗಿದೆ, ನಮಗೂ ನಾವು ವಿಷಾದ ವ್ಯಕ್ತಪಡಿಸ್ತೀವಿ ಅಂತ ಪರಸ್ಪರ ನಾವು ಒಂದು ಹೂಮಾಲೆ ಹಾಕ್ಕೊಂಡು ಇವತ್ತು ಈ ಪ್ರಕರಣಕ್ಕೆ ಒಂದು ಇತಿಶ್ರೀ ಹಾಡಿದ್ದೀವಿ. ಈ ಇತಿಶ್ರೀ ಹಾಡಿದ ನಂತರ ಅನೇಕ ಹಿರಿಯರು ನಮಗೆ ಒಂದು ಆಶೀರ್ವಾದದ ಮೂಲಕ ನೀವೆಲ್ಲರೂ ಇನ್ನೂ ಉತ್ತಮವಾಗಿ ಬೆಳೆಯಿರಿ, ಶಿಕ್ಷಣ ಕ್ರಾಂತಿ ಸಲುವಾಗಿ ಏನು ಸಲಹೆ ಸೂಚನೆ ಕೊಟ್ಟಿದ್ದೀರಿ ಅದನ್ನೆಲ್ಲ ಪರಿಪಾಲನೆ ಮಾಡೋಣ. ಇವತ್ತು ಒಂದು ದಾರಿ ದೀಪವಾಗಿ ನಾವು ಸುಖವಾಗಿ ಬದುಕಿ ಒಂದು ಬೆಳಕನ್ನು ಚೆಲ್ಲೋಣ. ಯಾಕಂದರೆ ಇವತ್ತು ಸಮಾಜ ಕಟ್ಟಲಿಕ್ಕೆ ಭಾಳ ಪರಿಶ್ರಮ ಬೇಕಾಗುತ್ತೆ, ಆ ಸಮಾಜ ಒಡೆಯಲಿಕ್ಕೆ ಒಂದು ಕ್ಷಣ ಬೇಕಾಗುತ್ತದೆ ಅಂತ ಮುಲ್ಲಾ ಮಾಸ್ತರ್ ಒಂದು ಸಲಹೆ ಕೊಟ್ಟಿದ್ದು. ಇವತ್ತು ಎಷ್ಟೋ ಒಂದು ಭದ್ರವಾದ ಒಂದು ದೊಡ್ಡ ಬ್ಯಾರಲ್ದಲ್ಲಿ ಹಾಲಿದ್ರೆ ಆ ಹಾಲನ್ನು ಒಡೆಯಲಿಕ್ಕೆ ಒಂದು ಉಪ್ಪಿನ ಹರಳು ಸಾಕಾಗುತ್ತೆ. ಹಾಗೆ ಒಡೆದ ನಂತರ ನಾವು ಒಂದಾಗೋದು ಕಠಿಣ. ಅದಕ್ಕಾಗಿ ನಮ್ಮ ಎಲ್ಲ ಸಮಾಜ ಬಾಂಧವರು ಇನ್ನಿತರ ಸಮಾಜದ ಬಾಂಧವರ ಜೊತೆ ಸೌಜನ್ಯ ಮತ್ತು ಅವರವರ ಧರ್ಮವನ್ನು ಗೌರವಿಸುವ ಒಂದು ಸಂಕೇತದೊಂದಿಗೆ ಇವತ್ತು ಎಲ್ಲರೂ ಕೈ ಜೋಡಿಸಿ ಒಕ್ಕಟ್ಟಾಗಿ ಇವತ್ತು ಒಂದು ಶಾಂತಿಯ ಸಂಕೇತವನ್ನು ನಾವು ಹಾರಿಸಿದ್ದೇವೆ. ಅದಕ್ಕೆ ಎಲ್ಲ ಗುರು ಹಿರಿಯರು ಆಶೀರ್ವಾದ ಮಾಡಿದ್ದಾರೆ. ನಮ್ಮ Ghataprabha ದ ಯುವಕರು ಅದಕ್ಕೆ ಕೈ ಜೋಡಿಸಿದ್ದಾರೆ. ಅವರು ಎಲ್ಲರೂ ಇವತ್ತು ನಾವು ಒಂದು ಏನು ಅಜೆಂಡಾ ನಾವು ಪ್ರತಿಜ್ಞೆ ಮಾಡಬೇಕು, ನಾವು ಹೆಚ್ಚಾಗಿ ಶಿಕ್ಷಣ ಕಲಿಬೇಕು, ಅಜ್ಞಾನದ ಹೊಗೆಯಿಂದ ಹೊರಬಂದು ಒಂದು ಜ್ಞಾನದ ಯುಗಕ್ಕೆ ನಾವು ಇವತ್ತು ಮುಂದೆ ಬಂದರೆ ನಮಗೆ ದುರ್ಮಾರ್ಗದ ದಾರಿ ಸಿಗೋದಲ್ಲ, ಸನ್ಮಾರ್ಗದ ದಾರಿ ಸಿಗುತ್ತೆ. ಆವಾಗ ಈ ಎಲ್ಲ ಹಿರಿಯರು ಎಷ್ಟೊಂದು ಪರಸ್ಪರ ವಿಚಾರ ವಿನಿಮಯರಾಗಿ ಒಂದು ಪ್ರೀತಿ ಸೌಹಾರ್ದತೆ ಹೃದಯದಿಂದ ನಾವೆಲ್ಲರೂ ಇವತ್ತು ಒಂದಾಗಿದ್ದು ಆ ಚಿತ್ರವನ್ನು ತೋರಿಸ್ತಾ ಇದ್ದೀನಿ. ಈ ಚಿತ್ರವನ್ನು ನೋಡಿ ವೀಕ್ಷಕರೇ, ಯಾಕೆಂದರೆ ನಮ್ಮಲ್ಲಿ ಇದ್ದಂಥ ಈ ದೇವರು ಒಂದು ವಾಕ್ಯ ಹೇಳ್ತಾನೆ, ಏನು ಎಲ್ಲಿಯವರೆಗೆ ಹೆಚ್ಚು ಭಿನ್ನಾಭಿಪ್ರಾಯ ಬರ್ತವೆ ಅದಕ್ಕಾಗಿ ನಿಮ್ಮನ್ನು ನಾನು ಒಂದೇ ವೇದಿಕೆಗೆ ತರುತ್ತೇನೆ ಅಂತ ಅನೇಕ ಹಿರಿಯ ವಿದ್ವಾನರು ಹೇಳಿದ್ದಾರೆ. ಅದಕ್ಕಾಗಿ ಬಸವಣ್ಣವರು ಹೇಳಿದರು, ಮೊಹಮ್ಮದ್ ಪೈಗಂಬರರು ಹೇಳಿದರು, ಬರುವಾಗ ಬತ್ತಲೆ ಹೋಗುವಾಗ ಬತ್ತಲೆ, ಬರುವಾಗ ನೀನು ಏನು ತೆಗೆದುಕೊಂಡು ಬಂದಿಲ್ಲ, ಹೋಗುವಾಗ ಸಹಿತ ನೀನು ಏನು ತೆಗೆದುಕೊಂಡು ಬಂದಿಲ್ಲ, ಆದರೆ ಹೋಗುವಾಗ ಮಾತ್ರ ನಿನ್ನ ಕರ್ಮದ ಫಲಗಳನ್ನು ಮಾತ್ರ ನಾನು ವಿಚಾರಣೆ ಮಾಡುತ್ತೇನೆ. ನಿನ್ನ ಆಸ್ತಿ ಐಶ್ವರ್ಯ, ನಿನ್ನ ಹೆಸರು, ನಿನ್ನ ದೊಡ್ಡಸ್ತನಿಕೆ, ನಿನ್ನ ಗಾಂಭೀರ್ಯತೆ, ನಿನ್ನ ಸೊಕ್ಕತನ, ನಿಂದು ಏನು ನಿನ್ನ ದರ್ಬಾರ ನೋಡೋದಿಲ್ಲ, ನಿನ್ನ ಕರ್ಮದ ಫಲ ಏನು ಒಳ್ಳೇದು ಮಾಡಿದೀಯಾ ಏನು ಕೆಟ್ಟದ್ದು ಮಾಡಿದೀಯಾ ಅದನ್ನು ಮಾತ್ರ ನಾನು ನೋಡುತ್ತೇನೆ ಅಂತ ಪವಿತ್ರ ಖುರಾಣದಲ್ಲಿ ಇದರಲ್ಲಿ ಉಲ್ಲೇಖವಿದೆ. ಅದಕ್ಕಾಗಿ ಪ್ರವಾದಿಯವರು ಹೇಳಿದ ಮಾರ್ಗದರ್ಶನದಂತೆ ಇವತ್ತು ನಾವು ಎಲ್ಲರೂ ನಡೆಯೋಣ ಅಂತ ಒಂದು ಪ್ರತಿಜ್ಞೆ ಮಾಡಿದ್ದೀವಿ. ಈ ಒಂದು 3 ದಿನಗಳ ಏನು ಒಂದು ವೈಮನಸ್ಸು ಹರಿದಾಡ್ತಾ ಇತ್ತು, ಇವತ್ತು ಸುಖಾಂತ್ಯ ಕಂಡಿದೆ. ಎಲ್ಲರೂ ಸರ್ವರು ಸುಖವಾಗಿ ಬಾಳೋಣ, ಸರ್ವರಿಗೆ ದೇವರು ಆರೋಗ್ಯ ಕೊಡಲಿ, ಒಳ್ಳೆಯ ಬುದ್ಧಿ ಕೊಡಲಿ ಅಂತ ನಮಗೆ ಹಿರಿಯರು ಹಾರೈಸಿದ್ದಾರೆ. ಒಂದು ಗಾದೆ ಮಾತಿದೆ ವೀಕ್ಷಕರೇ. ಆ ಗಾದೆ ಮಾತು ಇವತ್ತು ನಾನು ಪ್ರಸ್ತಾಪ ಮಾಡಲೇಬೇಕು. ಯಾಕಂದರೆ ಪ್ರೀತಿ ಮತ್ತು ವಾತ್ಸಲ್ಯದ ಸಹಜ ಬೇಡಿಕೆಗೆ ತಕ್ಕಂತೆ ಮಾನವನನ್ನು ಸೃಷ್ಟಿಸುವುದರೊಂದಿಗೆ ಅಲ್ಲಾಹನು ಆತನ ಮಾರ್ಗದರ್ಶನದ ವ್ಯವಸ್ಥೆಯನ್ನು ಮಾಡಿದ್ದಾನೆ. ಜೀವನವನ್ನು ನೀಡಿರುವಾಗ ಅದನ್ನು ಸರಿಯಾಗಿ ಉಪಯೋಗಿಸುವ ಮಾರ್ಗದರ್ಶನವನ್ನು ಪ್ರವಾದಿಗಳ ಮುಖಾಂತರ ತಿಳಿಯಪಡಿಸಿದ್ದಾನೆ. ಅಲ್ಲಾಹನು ಪ್ರಥಮವಾಗಿ ಹಜರತ್ ಆದಮ್ ಅವರನ್ನು ಸೃಷ್ಟಿಸಿದನು. ಅವರು ಮೊದಲನೇ ಮಾನವ ಹಾಗೂ ಮೊದಲನೇ ಪೈಗಂಬರಾಗಿದ್ದರು. ಇಂಥವೆಲ್ಲ ಮಾನವ ಧರ್ಮದ ಅನೇಕ ಧರ್ಮ ಗ್ರಂಥಗಳನ್ನು ನಾವು ಓದಿ ಇನ್ನಿತರ ಧರ್ಮವನ್ನು ನಾವು ಗೌರವಿಸಿದರೆ ಮಾತ್ರ ನಾವು ಭಾವೈಕ್ಯತೆ ಸಂಕೇತ ಸಾರಲಿಕ್ಕೆ ಸಾಧ್ಯ. ಯಾಕೆಂದರೆ ಈ ಜಗತ್ತಿನಲ್ಲಿ ನಾವು ಶಾಶ್ವತವಾಗಿ ಉಳಿಲಿಕ್ಕೆ ಬಂದಿಲ್ಲ. ಪ್ರೀತಿ ವಾತ್ಸಲ್ಯದಿಂದ ಎಷ್ಟೊಂದು ನಾವು ಜನರ ಮನಸ್ಸನ್ನು ಗೆಲ್ಲಲಿಕ್ಕೆ ಸಾಧ್ಯವಾಗುತ್ತದೆಯೋ ಅದೇ ಒಂದು ಸನ್ಮಾರ್ಗದ ದಾರಿ ನಾನು ನಿಮಗೆ ತೋರಿಸುತ್ತೇನೆ ಅಂತ ಪವಿತ್ರ ಕುರಾನ್, ಪವಿತ್ರ ಗ್ರಂಥಗಳಲ್ಲಿಯೂ ಸಹಿತ ಉಲ್ಲೇಖವಿದೆ. ಇದು ಎಲ್ಲ ವಿಷಯ ನೋಡಿದಾಗ ಇವತ್ತು ಎಷ್ಟೊಂದು ನಮಗೆ ಖುಷಿ, ಒಂದು ಹುಮ್ಮಸ್ಸು. ಎಷ್ಟೋ ನಾವು ಎಷ್ಟೋ ದಿನಗಳಿಂದ ಆಗಲಿ, ಒಂದು 3-4 ದಿನಗಳಿಂದ ವೈಮನಸ್ಸಿನಿಂದ ಮನಸ್ಸು ನೋವು ಮಾಡಿಕೊಂಡು ಆ ಕಡೆ ಈ ಕಡೆ ಮುಖ ತಿರ್ಸ್ಕೊಂಡು ತಿರುಗಾಡ್ತಾ ಇದ್ದೀವಿ. ಆದರೆ ಆ ಪರಮಾತ್ಮ ನಮ್ಮನ್ನು ಕೈ ಬಿಡಲಿಲ್ಲ, ನಮ್ಮನ್ನು ಏಕತೆಯ ದಾರಿಯಲ್ಲಿ ತಂದಿದ್ದಾನೆ, ನಮ್ಮನ್ನೆಲ್ಲ ಒಂದುಗೂಡಿಸಿದ್ದಾನೆ. ನಾವು ಎಲ್ಲರೂ ಸಹೋದರರಂತೆ ಮತ್ತು ರಕ್ತ ಸಂಬಂಧಿಯಂತೆ ಇವತ್ತು ಬಾದಿ ಬಾಳಿ ಬದುಕಿ ತೋರಿಸೋದು ಅದೇ ಸಮಾಜಕ್ಕೆ ನಿನ್ನ ಕೊಡುಗೆ ಅಂತ ಅನೇಕ ಗ್ರಂಥಗಳಲ್ಲಿ ಸಾರಿದ್ದಿದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಹೇಗನಿಸಿತು? ನೀವು ಎಷ್ಟೋ ದಿನಗಳಿಂದ ಕೆಲವರು ವಿಚಾರ ಮಾಡ್ತಾಯಿದ್ರು, ಏನಪ್ಪ ಏನಿದೊಂದು ವೈಷಮ್ಯ ಬೆಳೀತಾ ಇದೆ, ಎಷ್ಟೊಂದು ತೊಂದರೆ ಆಗ್ತಾ ಇದೆ, ಇದರಿಂದ ನಾವು ಏನು ನಾಳೆ ನಮ್ಮ ಮನೆಯಲ್ಲಿ ಒಂದು ಕಾರ್ಯಕ್ರಮ ಇದ್ದರೆ ಅವ್ರಿಗೆ ಆಮಂತ್ರಣ ಕೊಡಬೇಕು ಬೇಡ, ಇವೆಲ್ಲ ಏನು ಸಮಾಜದ ಹಿತದೃಷ್ಟಿಯಿಂದ ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ಎಲ್ಲರೂ ವಿಚಾರ ಮಾಡುವಾಗ ದೇವರು 3 ಶಾಸಕರನ್ನು ಮತ್ತು SP ಅವರನ್ನು, Ghataprabha CPI ಅವರನ್ನು ನಾವು ಮರೆಯಲಿಕ್ಕೆ ಸಾಧ್ಯವಿಲ್ಲ. ಅವರೆಲ್ಲ ಮಾರ್ಗದರ್ಶನ, ಅದರಲ್ಲಿ ಮುಖ್ಯವಾಗಿ ನಮ್ಮ ಘಟಪ್ರಭಾದ ಸಮಾಜದ ಮುಖ್ಯ ಹಿರಿಯ ಧುರೀಣರನ್ನು ಎಲ್ಲರ ಸಲಹೆ ಸೂಚನೆ ಮುಖಾಂತರ ಈ ಪ್ರಕರಣಕ್ಕೆ ಸುಖಾಂತ್ಯ ಹಾಡಿದ್ದೇವೆ. ಇದಕ್ಕಾಗಿ ಮತ್ತೆ ಯಾರು ದಯವಿಟ್ಟು ಇದರ ಬಗ್ಗೆ ಹೆಚ್ಚಿಗೆ ಪ್ರಸ್ತಾಪ ಮಾಡಬೇಡಿ, ಹೆಚ್ಚಿಗೆ ವಿಷಯಗಳನ್ನು ಎಲ್ಲಿಯೂ ಚರ್ಚೆ ಮಾಡಬೇಡಿ. ಇದೊಂದು ನಮ್ಮ ವಿನಂತಿ. ನಾವು ಎಲ್ಲರ ಜೊತೆ ಭಾವೈಕ್ಯತೆ ಸಾರ್ಕೂತ್ ಬಂದಿದ್ದೇವೆ. 35 ವರ್ಷಗಳ ಈ ಅನುಭವದೊಂದಿಗೆ, ಅನೇಕ ಭಾವನಾತ್ಮಕ ಸಂಬಂಧದೊಂದಿಗೆ ನಾವು ಎಲ್ಲರೂ ಬೆರ್ತಿದ್ದೀವಿ. ಅದೇ ರೀತಿ ಮುಂದಿನ ಪೀಳಿಗೆಗೂ ಸಹಿತ ಒಂದು ಒಳ್ಳೆಯ ದಾರಿ ತೋರಿಸಿಕೊಡೋದೇ ಇವತ್ತಿನ ಪ್ರಮುಖ ಸ್ಟೋರಿ. ವೀಕ್ಷಕರೇ, ನೀವು ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ. ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಆಗಿ ಯೂಟ್ಯೂಬ್ದಲ್ಲಿ. ನೀವು ನಂಬರ್ 1 ಚಾನಲ್, ಇದು ನಿಮ್ಮ ಬೆಳೆಸುವ ಶಕ್ತಿ ನಿಮ್ಮ ಕೈಯಲ್ಲಿದೆ. ಆ ಸುದ್ದಿ ಹೇಳೋ ಶಕ್ತಿ ನನ್ನ ಹತ್ರ ಇದೆ. ನಿಮ್ಮ ಆಶೀರ್ವಾದವೇ ನನಗೆ ಪ್ರಮುಖ ಅಸ್ತ್ರ. ನಮಸ್ಕಾರ.